Dharmasthala ವಿರುದ್ಧ ಷಡ್ಯಂತ್ರದ ಪ್ರಕರಣದಲ್ಲಿ ಮತ್ತೊಂದು ಮೆಗಾ ಟ್ವಿಸ್ಟ್ ಇದು. ಸುಜಾತಾ ಭಟ್ ಹೇಳಿದ ಕಟ್ಟು ಕಥೆಯನ್ನ ಸಾಕ್ಷ್ಯ ಸಮೇತ Asianet Suvarna News ಸಮಾಜದ ಎದುರು ತೆರೆದಿಟ್ಟು ಅಂತಿಮವಾಗಿ ಒಂದು ಫೋಟೋ ಬಿಡುಗಡೆ ಮಾಡುವ ಅನಿವಾರ್ಯತೆ ಆಕೆಗೆ ಬಂದಾಗ ಸುಜಾತಾ ಭಟ್ ಬಿಡುಗಡೆ ಮಾಡಿದ್ದು ಲಿವಿಂಗ್ ಟುಗೆದರ್ನಲ್ಲಿ ಜೊತೆಗಿದ್ದ ರಂಗಪ್ರಸಾದ್ ಅವರ ಸೊಸೆಯ ಫೋಟೋವನ್ನ. ಎರಡು ಸಾವಿರದ ಏಳರಲ್ಲೇ ಆ ವಾಸಂತಿ ಮೃತಪಟ್ಟಿದ್ರು. ಅದು ವಾಸಂತಿ ಫೋಟೋ ಅನ್ನೋದನ್ನು Asianet Suvarna News ಬಹಿರಂಗಪಡಿಸ್ತು. ಈಗ ವಾಸಂತಿಯ ಅಣ್ಣ ವಿಜಯ್ ಅವರು ಹೇಳ್ತಾ ಇದ್ದಾರೆ, ನನ್ನ ತಂಗಿಯ ಸಾವಿನ ವಿಷಯದಲ್ಲಿ ಸುಜಾತಾ ಕೈವಾಡದ ಸಂಶಯ ಬರ್ತಾ ಇದೆ ಅಂತ. ಎರಡು ವರ್ಷಗಳ ಹಿಂದೆ ಸುಜಾತಾ ವಿರಾಜ್ಪೇಟೆಗೆ ಬಂದು ವಾಸಂತಿ ಡೆತ್ ಸರ್ಟಿಫಿಕೇಟ್ ತಗೊಂಡು ಹೋಗಿದ್ದಾರೆ.
ಇದೀಗ ಮತ್ತೊಂದು ಒಂದು ಬಿಗ್ ಟ್ವಿಸ್ಟ್ ಅಂತಂತಂದ್ರೆ, ಇದೇ ಸುಜಾತಾ ಭಟ್ಟು ಕೊಡಗಿನ ವಿರಾಜಪೇಟೆಗೆ ಬಂದು ವಸಂತಿ ಅವರ ಡೆತ್ ಸರ್ಟಿಫಿಕೇಟ್ ಅನ್ನು ಕೂಡ ತೆಗೆದುಕೊಂಡೋಗಿದ್ದಾರೆ ಅನ್ನೋಂಥದ್ದು ಮತ್ತೊಂದು ಟ್ವಿಸ್ಟ್ ಇರೋಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ವಸಂತಿ ಅವರ ಸಹೋದರರಾಗಿಂತಹ ವಿಜಯ್ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರು ಮಾತಾಡ್ತಾರೆ. ಸರ್, ಈಗ ನೀವು ಒಂದು ವಿಷಯವನ್ನ ಹೇಳ್ತಾ ಇದ್ರಿ, ಏನದು ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಡೆತ್ ಸರ್ಟಿಫಿಕೇಟ್ ಅಂತ ತಗೊಂಡೋಗಿದ್ರ? ಯಾಕೆ ತಗೊಂಡೋದ್ರು ಹಾಗಾದ್ರೆ?
Sir, first of all very big thanks to Suvarna News. ಹೌದು, ರಾತ್ರಿ ಒಂದು ಮಾತಾಡ್ತಾಳೆ ಇವಳು, ಮಗಳು ಅಲ್ಲ ಅಂತ ಹೇಳ್ತಾಳೆ ರಾತ್ರಿ, ಬೆಳಿಗ್ಗೆ ಮಗಳು ಅಂತ ಹೇಳ್ತಾಳೆ. ಬಟ್ ವಿರಾಜಪೇಟೆಗೆ ಬಂದ್ಬಿಟ್ಟು ಅವಳು ಡೆತ್ ಸರ್ಟಿಫಿಕೇಟ್ ತಗೊಂಡು ತಗೊಂಡು ಹೋಗಿದ್ದಾಳಂತೆ. ಬಟ್ ಅವಳದು ಪಾಸ್ಪೋರ್ಟು ಮತ್ತು ಅಕೌಂಟ್ ಇದು ಚೆಕ್ ಬುಕ್ಕು ಪ್ರತಿ ಒಂದನ್ನು ಕಳ್ಳತನ ಮಾಡಿದ್ದಾರೆ ಸರ್. ಇದು ಬಾಲ್ಬಮು ಅಷ್ಟೇ, ಪ್ರತಿಯೊಂದು ಚಿನ್ನಾಭರಣ ಪ್ರತಿಯೊಂದು.
ಅಲ್ಲ, ಈಗ ಡೆತ್ ಸರ್ಟಿಫಿಕೇಟ್ ಯಾತಕ್ಕೆ ತಗೊಂಡೋಗ್ತಾರೆ? ಅವ್ರಿಗೂ ವಿಜಯ ಸುಜಾತಾ ಭಟ್ಗೂ ವಸಂತಿ ಅವ್ರಿಗೂ ಏನ್ ಸಂಬಂಧ? ಅವರ ನಿಮ್ಮ ಸಹೋದರಿಯ ಡೆತ್ ಸರ್ಟಿಫಿಕೇಟ್ ಅನ್ನು ಇವ್ರು ಯಾಕೆ ತಗೊಂಡೋಗ್ಬೇಕು?
ಇವರು ಕ್ಲೈಮ್ ಮಾಡ್ಲಿಕ್ಕಿರ್ಬೋದು, ಕ್ಲೈಮ್ ಮಾಡ್ಲಿಕ್ಕಿರ್ಬೋದು ಅಂದರೆ ಜುವೆಲ್ಸ್ ಎಲ್ಲ ಇಲ್ಲಿ ಪೊಲೀಸ್ ಸ್ಟೇಷನ್ ಇತ್ತು, ಕ್ಲೈಮ್ ಮಾಡ್ಲಿಕ್ಕಿರ್ಬೋದು. ಇಷ್ಟೆಲ್ಲ ಮಾಡಿದವರಿಗೆ ಅದೇನು ದೊಡ್ಡ ವಿಚಾರ, ಇಷ್ಟೆಲ್ಲ ಮಾಡಿದವರಿಗೆ.
ಅಲ್ಲ, ಈಗ ಸಹೋದರರು ಅಂತ ಹೇಳಿ ಕುಟುಂಬಸ್ಥರು ಅಂತ ಹೇಳಿ ನೀವಿದ್ದೀರಿ, ಆ ಜ್ಯುವೆಲರ್ಸ್ ಆಗಿರ್ಬೋದು ಅಥವಾ ಅಕೌಂಟನ್ನ ಕ್ಲೈಮ್ ಮಾಡೋದಾಗಿರ್ಬೋದು, ಅದು ಯಾವುದನ್ನೇ ಕ್ಲೈಮ್ ಮಾಡೋದಾದ್ರೂ ಕುಟುಂಬಸ್ಥರು ನೀವು ಅದನ್ನ ಮಾಡಬೇಕಾಗುತ್ತೆ. ಅವರೇ ಮಾಡ್ಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ
ಅದು ನನಗೆ ಮಾಹಿತಿ ಇಲ್ಲ ಸರ್. ಬಟ್ ಇವಳು ಕಳ್ಳತನ ಮಾಡಿದ್ದಾರೆ ಎಲ್ಲ, ಮನೆಯಿಂದ ಎಲ್ಲ ಆಲ್ಬಮು, ಚೆಕ್ ಬುಕ್, ಪಾಸ್ಬುಕ್ ಪ್ರತಿಯೊಂದು ಕಳ್ಳತನ ಮಾಡಿದ್ದಾರೆ. ನಮಗೆ ಏನೂ ಸಿಗಲಿಲ್ಲ. ಚಿನ್ನಾಭರಣಗಳೇ, ಆ್ಯಂಟಿಕ್ ಪೀಸ್ ಚಿನ್ನಾಭರಣಗಳೆಲ್ಲ ಇದು ಮಾಡಿದ್ದಾರೆ, ಕಳು ಮಾಡಿದ್ದಾರೆ, ನಮಗೆ ಏನೂ ಸಿಗಲಿಲ್ಲ.
ಈಗ ಮತ್ತೊಂದು ಹೇಳ್ತಾ ಇದ್ರಿ ಸರ್, ಎರಡ್ ಸಾವಿರದ ನಾಲ್ಕರಿಂದನೇ ರಂಗಪ್ರಸಾದ್ ಅವರಿಗೆ ಸುಜಾತ ಭಟ್ ಪರಿಚಯ ಅಂತೇಳಿ. ಬಟ್ ನಿಮ್ಮ ತಂಗಿಯವರು ಡೆತ್ ಆಗಿದ್ದಂಥದ್ದು ಎರಡ್ ಸಾವಿರದ ಏಳರಲ್ಲಿ. ಸೊ ಏನದು ಕತೆ ಹಂಗಾದ್ರೆ?
ಟೂ ತೌಸಂಡ್ ಫೋರಲ್ಲಿ ಅಂದರೆ ಟೂ ತೌಸಂಡ್ ಸೆವೆನಲ್ಲಿ ತಂಗಿದು ಡೆತ್ ಆಗಿದ್ದು. ಟೂ ತೌಸಂಡ್ ಫೋರಲ್ಲಿ ಇವಳು ಮನೆಗೆ ಹೋಗ್ತಾ ಬರ್ತಾ ಇದ್ಲಲ್ಲ, ಕಾಂಟ್ಯಾಕ್ಟ್ ಇತ್ತಲ್ಲ, ರಂಗಪ್ರಸಾದ್ ಹತ್ರ ಕಾಂಟ್ಯಾಕ್ಟ್ ಇತ್ತಲ್ಲ. ಟೂ ತೌಸಂಡ್ ಫೋರಿಂದ ಟೂ ತೌಸಂಡ್ ಟೂ ತೌಸಂಡ್ ಫೋರಿಂದನೇ ಸ್ಟಾರ್ಟ್ ಆಗಿದ್ದು ಆ ಥರ.
ಸೊ ಹಂಗಾದ್ರೆ ಸುಜಾತ ಭಟ್ ಮತ್ತೆ ನಿಮ್ಮ ಮಗಳ ನಡುವೆ ಒಂದು ಪರಿಚಯ ಇತ್ತು ಅಥವಾ ಏನೋ ಸಮಥಿಂಗ್ ಆಗಿದೆ ಅನ್ನಂತ ನಿಮ್ಮ ಆರೋಪನ?
ಹೌದು ಹೌದು, ನಮಗೆ ಹಂಡ್ರೆಡ್ ಪರ್ಸೆಂಟ್ ಸಂಶಯ ಇದೆ ಸರ್ ಈ ಕೇಸಲ್ಲಿ. ಇದರ ಬಗ್ಗೆ ಸರ್ಕಾರ ಇದು ಕ್ರಮ ತಗೊಳ್ಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು.
ಅಲ್ಲ, ಈಗ ಹಿಂದೆ ಕೂಡ ಸಿ I D ತನಿಖೆ ಆಗಿತ್ತು, ನಿಮ್ಮ ಸಹೋದರಿಯ ಸಾವಿನ ಪ್ರಕರಣದಲ್ಲಿ ತನಿಖೆ ಆಗಿ ಅದು ಆತ್ಮಹತ್ಯೆ ಇರ್ಬೋದು ಅಂತೇಳಿ ವರದಿ ಬಂದಿತ್ತು. ಸೊ ಈಗ ಮತ್ತೆ ಪುನಃ ನೀವು ತನಿಖೆಗೆ ಆಗ್ರಹಿಸ್ತಾರೆ, ಏನಕ್ಕೆ, ಯಾಕೆ
ತನಿಖೆ ಆಗ್ರಹ ಅಂದರೆ ನಮಗೇನು ಇವಾಗ ಇವಾಗ ಇದೆಲ್ಲ ಮಾಡಿದಾರಲ್ಲ, ಎಲ್ಲ ಇವಳು ಹೋದ ಕಡೆ ಎಲ್ಲ ಸಾವೇ. ಅಲ್ಲಿ ಯಾರೋ ಸೇಟು ಅಂತೆ, ಆಮೇಲೆ ರಂಗಪ್ರಸಾದ್, ರಂಗಪ್ರಸಾದ್ ಮಗ ವಸಂತಿ, ಎಲ್ಲ ಹೋದ ಕಡೆ ಎಲ್ಲ ಸಾವು. ಆದ್ದರಿಂದ ನಮಗೆ ಸಂಶಯ ಇದೆ, ಡೌಟ್ ಇದೆ ನಮಗೆ, ತನಿಖೆ ಆಗಬೇಕು ಅಂತ ಅದಕ್ಕೆ ನಾವು ಕೇಳ್ಕೊಳ್ತಾ ಇದ್ದೀವಿ
ಅಂದ್ರೆ ತನಿಖೆ ಆಗ್ಬೇಕು ಅಂತ? ಓಕೆ, ಬಟ್ ಈಗ ನಿನ್ನೆ ಅಷ್ಟೇನೆ ಸುಜಾತ ಭಟ್ಟು ಮಾಧ್ಯಮಗಳಲ್ಲಿ ಇಲ್ಲ, ಆಕೆ ನನ್ನ ಮಗಳನ್ನೇ ಅಲ್ಲ ಅನನ್ಯ ಭಟ್ಟು, ಯಾರೋ ಹೇಳ್ಕೊಟ್ರು, ಯಾರೋ ಒತ್ತಡ ಹಾಕಿದ್ರು, ಅದಕ್ಕಾಗಿ ನಾನು ಹೇಳಿದೆ ಅಂತ ಹೇಳ್ತಿದ್ದಾರೆ. ಈಗ ಏನು ಹೇಳ್ತೀರಾ ನೀವು ಅದಕ್ಕೆ?
ಸರ್. ಅವಳು ಒಂದೊಂದು ಸಲ ಮಾತಾಡ್ತಾಳೆ ಸರ್, ರಾತ್ರಿ ಮಗಳು ಅಂತ ಹೇಳ್ತಾಳೆ, ಬೆಳಿಗ್ಗೆ ಮಗಳಲ್ಲ ಅಂತ ಹೇಳ್ತಾಳೆ. ಅವ್ನು ನೋಡಿದ್ರೆ ನಾಚಿಕೆ ಆಗುತ್ತೆ ನಮಗೆ.
ಓಕೆ, ಇದು ವಸಂತಿಯವರ ಸಹೋದರರಂತಹ ವಿಜಯ್ ಅವರ ಆಗ್ರಹ ಆಗಿರೋಂಥದ್ದು. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಅಸಳ್ಳಿ, Asianet Suvarna News, ಕೊಡಗು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.